ಇನ್ನೊಂದು ಬಂಗ್ಲೆ ತೋರಿಸ್ತೇವೆ ನಿಮಗೆ. ನೋಡಿ, ಇದು ಚಂದ ಐತೆಲ್ಲ, ಸೂಪರ್ ಐತೆ. ಪೋಸ್ಟ್ ಮಾರ್ಟಂ ಮಾಡಿದೆವು ಶ್ರೀಮತಿ ಡಾಕ್ಟರ್ ರಶ್ಮಿ ಅವರ ಮನೆ. ಶ್ರೀಮತಿ ಡಾಕ್ಟರ್ ರಶ್ಮಿ ಅವರಿಗೆ ಇಷ್ಟು ಸಣ್ಣ ವಯಸ್ಸಿನಲ್ಲಿ, ಇಷ್ಟು ಸಣ್ಣ ಸರ್ವಿಸ್ನಲ್ಲಿ ಇಷ್ಟು ದೊಡ್ಡ ಬಂಗಲೆ ಹೇಗಪ್ಪ ಬಂತು? ಧರ್ಮೋದ್ಯಮಿಗಳು ಧರ್ಮದ ಕೆಲಸ ಮಾಡೋದು ಬಿಟ್ಟು ಈ ಹಲ್ಕ ಕಚ್ಚಡ ಮಾಡದೆ ಹೋಗಿದ್ರೆ ಯಾಕಪ್ಪ ಹೋರಾಟ ಆಗ್ತಿತ್ತು? ಯಾಕಷ್ಟು ಜನ ಹಿಂದೂ ಹೆಣ್ಣು ಮಕ್ಕಳ ಹೆಣ ಬೀಳ್ತಾ ಇತ್ತು? ಇನ್ನೊಂದು ಬಂಗ್ಲೆ ತೋರಿಸ್ತೇವೆ ನಿಮಗೆ. ನೋಡಿ, ಇದು ಚಂದ ಐತೆಲ್ಲ, ಸೂಪರ್ ಐತೆ. ವಿಡಿಯೋ ಐತಾ? ಹಾ, ಸ್ವಲ್ಪ ಒಂದು ಇಪ್ಪತ್ತು ಸೆಕೆಂಡ್ ವಿಡಿಯೋ ಅದು, ಆ ಬಂಗ್ಲೆ ಹೆಂಗೈತೆ ಅಂತ ಹೇಳಿ. ಮೈಸೂರು ಅರಮನೆ ನೋಡಿದಾರ ಯಾರಾದರೂ? ಅಂಬಾನಿ ಮನೆ ನೋಡಿದ್ರ? ಇದು ಯಾರ ಮನೆ ಅಂತ ಕೇಳ್ಬೋದು. ಅದ್ರದ್ದು ಹೆಸರು ಅವ್ರ ಪಾಪ ಇಟ್ಬಿಟ್ರೆ ಹೆಸರು, ಅದು ಭಾರಿ ಚಂದ ಇಟ್ಟಾರೆ. ಮತ್ತೆ ಹಾ, ಅವಿನ್ಯ ಅಂತ ಹೇಳಿ. ಅವಿನ್ಯ ಯಾಕೆ ಅವಿನ್ಯ ಅಂತ ಬಂತು ಅದನ್ನು ಹೇಳೋಣಂತೆ. ಇದು ಪೋಸ್ಟ್ ಮಾರ್ಟಮ್ ನಾನು ಹೇಳಿದ್ನಲ್ಲ, ಮಣ್ಣು ಇದನ್ ಮಾಡಿದ್ರು, ಏನು ಪೋಸ್ಟ್ ಮಾರ್ಟಂ ಮಾಡಿದ್ರು ಶ್ರೀಮತಿ ಡಾಕ್ಟರ್ ರಶ್ಮಿ ಅವರ ಮನೆ. ಶ್ರೀಮತಿ ಡಾಕ್ಟರ್ ರಶ್ಮಿ ಅವರ ಮನೆ. ನಮಗೆ ಹೊಟ್ಟೆ ಕಿಚ್ಚಿಲ್ಲ, ಅವ್ರು ದೊಡ್ಡ ಮನೆ ಕಟ್ಸಿದಾರೆ ಅಂತೇಳಿ ನಾವು ಸ್ಯಾಡಿಸ್ಟ್ ಅಲ್ಲ. ನಾವು ಬರೀ ನಮ್ಮ ಸಂಶಯಗಳನ್ನ ಸಾರ್ವಜನಿಕವಾಗಿ ನಾವು ವ್ಯಕ್ತಪಡಿಸ್ತಾ ಇದ್ದೇವೆ. ಅವರೊಬ್ಬ ಸರ್ಕಾರಿ ವೈದ್ಯರು. ಆ ನಂತರ ಯಾವಾಗ ಸೌಜನ್ಯ ಪ್ರಕರಣ ಪೋಸ್ಟ್ ಮಾರ್ಟಂ ಮಾಡಿದ್ದು ಸ್ವತಃ ಅವರೇ ಹೇಳ್ತಾರೆ, ನಾನಲ್ಲ. ಕೋರ್ಟಲ್ಲಿ ಅವರೇ ಹೇಳಿದ್ದಾರೆ ಏನಂತ, ನಾನು ಪೋಸ್ಟ್ ಮಾರ್ಟಂ ಮಾಡಿದ್ದೆ ಜೀವನದಲ್ಲಿ ಒಂದೋ ಎರಡು ಅಂತ ಹೇಳ್ತಾರೆ ಅವರು. ಜೀವನದಲ್ಲಿ ಬರೀ ಒಂದೋ ಎರಡು ಪೋಸ್ಟ್ ಮಾರ್ಟಂ ಅಂದ್ರೆ ಅವ್ರ ಸರ್ವಿಸೇ ಆಗಿಲ್ಲ ಆ ಹೊತ್ತಲ್ಲಿ. ಇವತ್ತು ಇಷ್ಟು ದೊಡ್ಡ ಬಂಗಲೆ, ನಮಗೆ ಹೊಟ್ಟೆ ಕಿಚ್ಚಿಲ್ಲ. ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ, ಲೋಕಾಯುಕ್ತರಿಗೆ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ, ಈ ವ್ಯವಸ್ಥೆಗೆ ನಾವು ಪ್ರಶ್ನೆಯನ್ನ ಮಾಡ್ತಾ ಇದ್ದೀವಿ. ಡಾಕ್ಟರ್ ರಶ್ಮಿ ಶ್ರೀಮತಿ ಗೌರವಯುತವಾಗಿಯೇ ನಾನು ಕೇಳ್ತಾ ಇದ್ದೇನೆ, ಶ್ರೀಮತಿ ಡಾಕ್ಟರ್ ರಶ್ಮಿ ಅವರಿಗೆ ಇಷ್ಟು ಸಣ್ಣ ವಯಸ್ಸಿನಲ್ಲಿ, ಇಷ್ಟು ಸಣ್ಣ ಸರ್ವಿಸ್ನಲ್ಲಿ ಇಷ್ಟು ದೊಡ್ಡ ಬಂಗಲೆ ಹೇಗಪ್ಪ ಬಂತು? ಕೇಳ್ಬೇಕು, ಕೇಳಬಾರ್ದು? ನಾವು ಕೇಳ್ಬೇಕು ತಾನೆ. ಯಾಕಂತ ಹೇಳಿದ್ರೆ ನೋಡಿ, ಸಾಮ್ಯತೆಗಳ ನೋಡಿ. ಯಾವಾಗ ಪಿ ಎಸ್ ಐ ಆಗಿದ್ದಂತ ಯೋಗೀಶ್ ಅವರು ಸೈಟ್ ಖರೀದಿ ಮಾಡಿದ್ರು, ಅದೇ ಟೈಮಿಗೆ ಕೂಡ ಇವರು ಖರೀದಿ ಮಾಡ್ತಾರೆ. ಯಾವಾಗ ಅವ್ರು ಕನ್ಸ್ಟ್ರಕ್ಷನ್ ಪ್ರಾರಂಭ ಮಾಡ್ತಾರೆ, ಇವರು ಅವಾಗ್ಲೇನೆ ಕನ್ಸ್ಟ್ರಕ್ಷನ್ ಮಾಡ್ತಾರೆ. ಯಾವಾಗ ಅವ್ರದ್ದು ಕಂಪ್ಲೀಟ್ ಆಗುತ್ತೆ ಕನ್ಸ್ಟ್ರಕ್ಷನ್, ಅವಾಗ್ಲೂ ಇವ್ರದ್ದು ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆಗುತ್ತೆ. ಪ್ರಸಾದ ಇಬ್ಬರಿಗೂ ಒಟ್ಟೊಟ್ಟಿಗೆ ಒಂದೇ ಕಡೆ ಅಂತ ಬಂದಿದೆ ಅಂತ ತಾನೇ ಇದರ ಅರ್ಥ.
ಒಂದೇ ಕಡೆಯಿಂದ ಬಂದಿದೆ ತಾನೇ ಪ್ರಸಾದ. ಅದನ್ನ ಪ್ರಶ್ನೆ ಮಾಡ್ತಾ ಇದೀವಿ ನಾವು, ನಾವು ಟೀಕೆ ಮಾಡ್ತಾ ಇಲ್ಲ. ತೇಜೋವಧೆ ಯಾಕೆ ನಾವು ಇಲ್ಲಿ ಎಲ್ ಸಿ ಡಿ ಹಾಕಿ ಸಾರ್ವಜನಿಕವಾಗಿ ತೋರಿಸ್ತಾ ಇದೀವಿ ಅಂತ ಹೇಳಿದ್ರೆ, ಈ ಕೆಲಸವನ್ನ ಮಾಧ್ಯಮದವರು ಮಾಡಬೇಕಾಗಿತ್ತು, ಅವ್ರು ಮಾಡ್ತಾ ಇಲ್ಲ, ಮಾಡ್ತಾ ಇಲ್ಲ. ಯಾವುದೇ ಒಂದು ಹಗರಣ ಬಯಲಿಗೆ ಬಂದ್ರೆ ಮಾಡ್ತಾರೆ ಇಲ್ಲ ಮಾಧ್ಯಮದವರು? ಹಾ ನೋಡಿ, ಈ ಅಧಿಕಾರಿದು ಇಷ್ಟು ಐತೆ, ಇಷ್ಟು ಹಗರಣ, ಇಲ್ಲಿ ಇಷ್ಟು ಆಸ್ತಿ, ಅಷ್ಟು ಬಂಗಾರ ಸಿಕ್ತು, ಇಷ್ಟು ಒಡವೆ ಸಿಕ್ತು, ಅಷ್ಟು ಕಾರು, ಇಷ್ಟು ಕಾರು ಎಲ್ಲ ಮಾಡ್ತಿರಲ್ಲ. ಮಾಧ್ಯಮದವರು ಮಾಡ್ತಾನೆ ಇಲ್ಲ. ಅದ್ರ ಸಲುವಾಗಿ ನಾವು ಮಾಡ್ತಾ ಇದ್ದೀವಿ. ಇಡೀ ಪ್ರಕರಣದಲ್ಲಿ ಇಡೀ ಪ್ರಕರಣದಲ್ಲಿ ಯಾರು ಯಾವ ಕೆಲಸ ಮಾಡಬೇಕು ಅಂತ ಅವ್ರು ಅದ್ ಮಾಡ್ಲೇ ಇಲ್ಲ. ಹತ್ಯೆ ಆಯ್ತು, ಬಲಾತ್ಕಾರ ಆಯ್ತು, ಪೊಲೀಸರು ಆ ಕೆಲಸ ಮಾಡಲಿಲ್ಲ. ಅದಾದ ನಂತರ ನ್ಯಾಯಾಲಯದಲ್ಲಿ ಸಿ ಬಿ ಐದವರು ಬಂದ್ರು, ಅವರು ಅವ್ರ ಕೆಲಸ ಮಾಡಲಿಲ್ಲ. ಸಿ I ಡಿದವರು ಅವರು ಮಾಡಲಿಲ್ಲ. ನ್ಯಾಯಾಲಯ ಖುಲಾಸೆಗೊಳಿಸ್ತು. ಮಾನವ ಹಕ್ಕುದವರು ಮುಂದೆ ಬರಬೇಕಾಗಿತ್ತು, ಮಾಡಲಿಲ್ಲ. ಅಂದ್ರೆ ಬರೀ ಇದು ಒಂದೇ ಪ್ರಕರಣ ಅಲ್ಲ, ಪೋಕ್ಸೋ ಪ್ರಕರಣದಲ್ಲೇ ಆಯ್ತು. ಆ ನಂತರ ಬಡ್ಡಿ ದಂಧೆಯಲ್ಲಿ ಅನೇಕ ಹೆಣ್ಮಕ್ಳು ಇವತ್ತು ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ. ಮಹಿಳಾ ಆಯೋಗದವರು ಕೆಲಸನೇ ಮಾಡ್ತಾ ಇಲ್ಲ. ಎಲ್ಲಿದ್ದಾರೆ ಮಹಿಳಾ ಆಯೋಗದವರು? ಸೆಲೆಬ್ರಿಟಿಗಳು, ಸಿನಿಮಾ ಸ್ಟಾರ್ಗಳು ಜಗಳ ಮಾಡಿಬಿಟ್ರೆ ಟಪ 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 ಕ್ಯೂ ಅಲ್ಲಿ ನಿಂತ್ಕೊಂಡು ಬಿಡ್ತಾರೆ ಅದ್ರ ಬಗ್ಗೆ ಮಾತಾಡಕ್ಕೆ. ಈ ಪ್ರಕರಣದಲ್ಲಿ ಯಾಕಪ್ಪ ಬಡ್ಡಿ ದಂಧೆಯಲ್ಲಿ ಪ್ರತಿದಿನ ಈ ರಾಜ್ಯದ ಯಾವುದೋ ಒಂದು ಮೂಲೆಯಲ್ಲಿ ಒಂದು ಹೆಣ್ಮಗಳು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾಳೆ, ಮಹಿಳಾ ಆಯೋಗದವರು ಮಾತಾಡ್ತಾನೆ ಇಲ್ಲ. ಅದರ ಸಲುವಾಗಿ ನಾವು ಮಾತಾಡ್ತಾ ಇದೀವಿ. ಎಲ್ಲರೂ ಅವ್ರವ್ರ ಕೆಲಸ ಮಾಡೋದಾಗಿದ್ರೆ ನಾವು ಯಾಕಪ್ಪ ಇಲ್ಲಿ ಬರ್ತಾ ಇದ್ದಿದ್ವಿ? ಧರ್ಮೋದ್ಯಮಿಗಳು ಧರ್ಮದ ಕೆಲಸ ಮಾಡೋದು ಬಿಟ್ಟು ಈ ಹಲ್ಕ ಕಚ್ಚಡ ಮಾಡದೆ ಹೋಗಿದ್ರೆ ಯಾಕಪ್ಪ ಹೋರಾಟ ಆಗ್ತಿತ್ತು? ಯಾಕಷ್ಟು ಜನ ಹಿಂದೂ ಹೆಣ್ಣು ಮಕ್ಕಳ ಹೆಣ ಬೀಳ್ತಾ ಇತ್ತು? ಹಿಂದೂಗಳಲ್ಲದವರು ಹಿಂದೂ ದೇವಸ್ಥಾನವನ್ನ ಮುಂದಿಟ್ಕೊಂಡು ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡ್ತಾ ಇದ್ದಾರೆ. ನಾವು ಪ್ರಶ್ನೆ ಮಾಡಿದ್ರೆ ಇವರು ದೇವಸ್ಥಾನಕ್ಕೆ ಅಪಪ್ರಚಾರ. ಇಷ್ಟು ಬಹುಶಃ ಇದು ಕೋರ್ಟ್ ತೆಗೆದ ಮೂವತ್ತೆಂಟನೇ ಕಾರ್ಯಕ್ರಮ ಇರ್ಬೋದು ಸರ್. ಅದಕ್ಕಿಂತ ಹಿಂದೆ ಮಹೇಶ್ ಶೆಟ್ಟರಾಗ್ಲಿ ಇನ್ನೂ ಸಾಕಷ್ಟು ಜನ ಪ್ರತಿಭಟನೆ ಮಾಡಿದ್ದಾರೆ. ಒಬ್ಬರಾದ್ರೂ ದೇವಸ್ಥಾನಕ್ಕೆ ಬೈದಿದ್ದಾರ? ಒಬ್ಬೇ ಒಬ್ಬ ಹೋರಾಟಗಾರ, ಒಬ್ಬೇ ಒಬ್ಬ ವ್ಯಕ್ತಿ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಬೈದಿಲ್ಲ. ಆದ್ರೂ ಇವ್ರು ಏನಂತಾರೆ? ದೇವಸ್ಥಾನಕ್ಕೆ ಬೈತಾರೆ. ದೇವಸ್ಥಾನಕ್ಕೆ ಬೈತಾ ಇಲ್ಲ ನಾವು. ನಮ್ಮ ಹೆಣ್ಣು ಮಕ್ಕಳು ಪಾಪ ಬಡಪಾಯಿ ಹೆಣ್ಣು ಮಕ್ಕಳು ಅಮಾಯಕರು, ಅವರ ಹೆಣ ಬೀಳ್ತಾ ಇದೆ, ಅದನ್ನ ಪ್ರಶ್ನೆ ಮಾಡಿದ್ರೆ ಏನಂತಾರೆ? ದೇವಸ್ಥಾನದ ಶ್ರೀ ಕ್ಷೇತ್ರದ ಹೆಸರನ್ನ ಹಾಳು ಮಾಡ್ತಾ ಇದ್ರೆ ಅಂತೇಳಿ. ಇದು ಜನರಿಗೆ ಅರ್ಥ ಆಗ್ಬೇಕು. ಮೊನ್ನೆ ಒಂದು ಆಡಿಯೋ ಕೇಳಿದೆ, ಅಸಹ್ಯ ಅನಿಸ್ತು. ಯಾರು ತುಮಕೂರಿನಲ್ಲಿ, ತುಮಕೂರ ಬಾಲ ಮಂಜುನಾಥ ಸ್ವಾಮಿ ಅಂತ ಹದಿನೇಳು ಜ ವರ್ಷದ ಒಬ್ಬ ಹುಡುಗಿಯ ಜೊತೆಗೆ ಅನೈತಿಕ ಸಂಬಂಧ ಅವಳಿಗೆ ಎಷ್ಟು ಪುಸಲಾಯಿಸಿ ಸಿಕ್ಬಿದ್ದಿದ್ದಾನೆ ಸಿಕ್ಬಿದ್ದಿದ್ದಾನೆ. ನೋಡಿದಿರ್ಬೇಕು ಬಹುಶಃ ತಾವು, ಯೂಟ್ಯೂಬ್ನಲ್ಲೆಲ್ಲ ಬರ್ತಾ ಇದೆ, ಟಿವಿನಲ್ಲಿ ಕೂಡ ಬರ್ತಾ ಇದೆ, ತುಮಕೂರಿನಲ್ಲಿರುವಂತಹ ಬಾಲ ಮಂಜುನಾಥ ಸ್ವಾಮೀಜಿ. ಇದರಲ್ಲಿ ನಾನು ಹೇಳೋದಷ್ಟೇ, ಜನರು ಅರ್ಥ ಜನರು ಕೂಡ ಅರ್ಥ ಮಾಡ್ಕೋಬೇಕು. ಬಿಳಿ ಬಟ್ಟೆ ಹಾಕೊಂಡ್ಬಿಟ್ಟ ತಕ್ಷಣನೇ, ಪಂಚೆ ಕಚ್ಚೆ ಮುಂಡಾಸು ಹಾಕೊಂಡ ತಕ್ಷಣನೇ, ಅಥವಾ ಕಾವಿ ಬಟ್ಟೆ ಹಾಕಿದ ತಕ್ಷಣನೇ ದಯವಿಟ್ಟು ಅವ್ರ ಕಾಲು ಹೋಗ್ ಕಾಲು ಬೀಳೋದನ್ನ ಬಿಟ್ಬಿಡಿ. ನಾನು ಸಾಧು ಸಂತರ ವಿರೋಧಿ ಅಲ್ಲ, ಸಾಧು ಸಂತರಿಗೆ ನಾವು ಗೌರವ ಕೊಡೋರು. ಕೊಟ್ಟಂತ ಧರ್ಮ ಸನಾತನ ಹಿಂದೂ ಧರ್ಮ ನಮ್ದು. ಸಾಕಷ್ಟು ಆದಿ ಶಂಕರಾಚಾರ್ಯ ಗುರುಗಳಂತ ಅದ್ಭುತವಾದಂತಹ ದೇವರವರು. ಆ ನಂತರ ಅನೇಕ ಮಠಗಳ ಶ್ರೀಗಳನ್ನ ನಾವು ನೋಡಿದೀವಿ, ಅತ್ಯದ್ಭುತವಾದಂಥ ಸಿದ್ಧಗಂಗಾ ಶ್ರೀಗಳನ್ನ ನೋಡಿದ್ದೀವಿ. ನಮ್ಮ ಬೆಳಗಾವಿ ಭಾಗದಲ್ಲಿ ಕೂಡ ರುದ್ರಾಕ್ಷಿ ಮಠದ ಶ್ರೀಗಳನ್ನ ನೋಡಿದ್ದೀವಿ, ರಾಘವೇಂದ್ರ ಸ್ವಾಮೀಜಿಗಳನ್ನ ನೋಡಿದ್ದೀವಿ, ಗುರುಗಳನ್ನ. ಅತ್ಯಂತ ಇಡೀ ದೇವರ ಸಮಾನ ಅಂದ್ರೆ ಅವರು. ಆದ್ರೆ ನಾವ್ ಏನ ಮಾಡಿಬಿಟ್ಟಿದ್ದಾರೆ ಇಲ್ಲಿ, ಪ್ರತಿಯೊಂದಕ್ಕೂ ಕೂಡ ದೇವರ ಜೊತೆಗೆ ಸೇರಿಸ್ಕೊಂಡು ಇಂಥ ಸ್ವಾಮೀಜಿಗಳು ಇಡೀ ಸನಾತನ ಧರ್ಮವನ್ನೇ ಹಾಳು ಮಾಡ್ತಾ ಇದ್ದಾರೆ. ಅದರ ಸಲುವಾಗಿ ಈ ಒಂದು ಹೋರಾಟ ಇದೆ. ಹೊನ್ನಾವರದಲ್ಲಿ ನಡೆದಂತ ಘಟನೆ ನೋಡಿ, ಸಂಘದ ಆ ಬಡ್ಡಿ ಸಂಘದವರು ಬಂದಾಗ ಯಾವ ರೀತಿ ಪಾಪ ಹೆಣ್ಣುಮಗಳು ಅಡಗಿಕೊಂಡು ಕೂತ್ಕೊಂಡಿದೆ, ಡ್ರಮ್ನಲ್ಲಿ ಅಡಿಕೊಂಡು ಕೂತ್ಕೊಂಡಿದೆ. ಡ್ರಮ್ನಲ್ಲಿ ಆ ಮಗು, ಅದು ಆ ಹೆಣ್ಮಗಳು ಅಡಿಕೊಂಡು ಕೂತ್ಕೊಂಡಿದ್ದಾಳೆ. ಇದು ಇವರ ಗ್ರಾಮೀಣ ಅಭಿವೃದ್ಧಿ. ಗ್ರಾಮೀಣ ಅಭಿವೃದ್ಧಿ ಈ ರೀತಿ ನಡೀತಾ ಇದೆ, ಜನರಿಗೆ ಗೊತ್ತಾಗಲಿ ಅಂತ ತೋರಿಸ್ತಾ ಇದ್ದೀವಿ.